Hi hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗ್ತಿದೆ ಅಂದರೆ ಈ ಚಾನಲ್ ಯಾರು ಇಷ್ಟಪಡ್ತಿದ್ದೀರಾ ಈ ಈ ಸೀರಿಯಲ್ನ ತಪ್ಪದೆ ಲೈಕ್ ಮಾಡಿ ಫ್ರೆಂಡ್ಸ್. ಅಜಿತ್ಗೆ ನಿಮ್ಮ ಹೆಂಡತಿ ಹೆಸರನ್ನು ಏನಂತ ಸೇವ್ ಮಾಡ್ಕೊಂಡಿದ್ದೀರಾ ಅಂದಾಗ ಸಿಡ್ ಸರಿ ಭೂಮಿ ನೀವೇನಂತ ಸೇವ್ ಮಾಡ್ಕೊ ಅಜಿತ್ ಬಂದ್ಬಿಟ್ಟು ಸಿ ಡಬ್ಲ್ಯೂ ಅಂತ ಸೇವ್ ಮಾಡಿರ್ತಾನೆ. ನಿಮ್ಮ ಗಂಡ ಹೆಸರು ಗಂಡನ ಹೆಸರು ಏನಂತ ಸೇವ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿನ ಕೇಳ್ತಾ ಇರ್ತಾರೆ. ಆಗ ಭೂಮಿ ನೀವೇ ನೋಡಿಬಿಟ್ರೆ ಚೆನ್ನಾಗಿರುತ್ತೆ ಸರ್ ಅಂತ ಹೇಳಿಬಿಟ್ಟು ಈ ಫೋನ್ ಕೈಗೆ ಕೊಡ್ತಾರೆ. ಅದರಲ್ಲಿ ಏನಿರುತ್ತಪ್ಪ ಅಂತಂದರೆ ಸಿಡುಕು ಮೂತಿ ಸಿದ್ದಪ್ಪ ಅಂತ ಹೇಳಿಬಿಟ್ಟು ಸೇವ್ ಮಾಡ್ಕೊಂಡಿರ್ತಾರೆ. ಈ ಕಡೆ ಅಜಿತ್ ಇದ್ದವರು ಭೂಮಿ ಭೂಮಿ ಕಡೆ ನೋಡ್ತಿರ್ತಾರೆ. ನಾನು ಸಿಡುಕು ಮೂತಿ ಸಿದ್ದಪ್ಪನ ಅಂತ ಹೇಳಿಬಿಟ್ಟು ಹೋಗಿ ಹೇಳ್ತಿರ್ತಾರೆ. ಹಾಗಲ್ಲ, ಇದು ಅವತ್ತಿಂದ ಹಾಗೆ ಅಂದಾಗ ಓಹೋ ಇವರು ಕೋಪ ಜಾಸ್ತಿ ಮಾಡ್ಕೊತೀನಿ ಅಂತ ಹೇಳಿ ಅಂದ್ರಲ್ಲ, ಅದಕ್ಕೆ ಈ ರೀತಿ ಸೇವ್ ಮಾಡ್ಕೊಂಡಿದ್ದೀರಾ ಭೂಮಿ ಅವರೇ ಅಂತ ಹೇಳಿಬಿಟ್ಟು ಈ ಕಡೆ ಕೇಳ್ತಾ ಇರ್ತಾರೆ. ಅದು ಹಾಗಲ್ಲ ಸರ್, ಅವತ್ತಿಂದ ಅಷ್ಟೇ ಸ್ವಲ್ಪ ಕೋಪ ಜಾಸ್ತಿ ಅಲ್ವಾ ಅವರಿಗೆ, ಅದಕ್ಕೆ ಅವತ್ತಿಂದ ಅದೇ ಥರನೇ ಇಟ್ಕೊಂಡಿರೋದು ಅಂತ ಹೇಳಿಬಿಟ್ಟು ಈ ಭೂಮಿ ಹೇಳ್ತಿದ್ರೆ ಸಂಗೀತ ಏನು ನನ್ನ ಮಗ ಸಿಡುಕು ಮೂತಿನ ಸಿದ್ದಪ್ಪನ ಭೂಮಿ ಅಂತ ಹೇಳಿ ಅಂದಾಗ ಅತ್ತೆ ಅದು ಓ ಅತ್ತೆ ಸಾರಿ ಅತ್ತೆ, ಅದು ಅವತ್ತಿಂದ ಇಟ್ಕೊಂಡಿರೋದು, ಇನ್ಮೇಲೆ ಚೇಂಜ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಸರಿ ಸರಿ ಭೂಮಿ ಚೇಂಜ್ ಮಾಡ್ಕೊ ಮಾಡಬೇಕು ಅಂತ ಹೇಳಿ ಚೇಂಜ್ ಮಾಡ್ತೀರಾ ಅಂತ ಹೇಳಿಬಿಟ್ಟು ಹೆಸರನ್ನು ಏನಂತ ಫೋನ್ ನಿಮ್ಮ ಫೋನಲ್ಲಿ ಸೇವ್ ಮಾಡ್ಕೋತೀರಾ ಅಂತ ಹೇಳಿಬಿಟ್ಟು ರವಿಶಂಕರ್ ಅವರು ಕೇಳ್ತಾ ಇರ್ತಾರೆ. ನಾನು ಎರಡು ಅಪ್ಪನ್ನ ಅದರಲ್ಲಿ ನೀವು ಯಾವುದನ್ನು ಇಟ್ಕೊತೀರಾ ಸಾಹೇಬ್ರು, ಇನ್ನೊಂದು ನಮ್ಮವರೇ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಭೂಮಿ ಇದ್ದರು ನನಗೆ ನಮ್ಮ ಅದಕ್ಕೆ ಭೂಮಿ ಇದ್ದವರು ಅಜಿತ್ ಮತ್ತು ಭೂಮಿ ಇಬ್ಬರು ನೀವಿಬ್ಬರು ತು ಇಷ್ಟು ಖುಷಿಯಾಗಿರೋದು ಕಾರಣ ಅಂದರೆ ಅಯ್ಯೋ ಖುಷಿನ ನಾವೆಲ್ಲಿ ಅವರಿಗೆ ಇಷ್ಟ ಸಪೋರ್ಟ್ ಮಾಡ್ತೀವಿ ಮನೇಲಿ ಅಂದರೆ ಅವರು ಯಾವಾಗಲೂ ಚೆನ್ನಾಗಿರಬೇಕು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸರಿ ನಿಮ್ಮ ಹನಿಮೂನ್ ಪ್ಲಾನ್ ಎಲ್ಲಿ, ನಿಮ್ಮ ಹನಿಮೂನ್ ಎಲ್ಲಿ ನಡೀತು ಅಂದ್ಬಿಟ್ಟು ರವಿಶಂಕರ್ ಅವ್ರು ಕೇಳ್ತಾ ಇರ್ತಾರೆ. ಅಯ್ಯೋ ಹನಿಮೂನಾ, ಹನಿಮೂನೇ ಮಾಡಿಲ್ಲ ಹೋಗಿಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾರೆ. ಅಯ್ಯಯ್ಯೋ ಇಷ್ಟು ದಿನ ಆದರೂ ಹನಿಮೂನ್ ಹೋಗಿಲ್ವಾ ಯಾಕೆ ಏನು ಅಂದಾಗ ಅಯ್ಯೋ ನಾನು ಈಗಲೇ ಫೋನ್ ತಗೊಂಡು ಬುಕ್ ಮಾಡಿಬಿಡ್ತೀನಿ ಅಂತ ಹೇಳಿಬಿಟ್ಟು ಹನಿಮೂನ್ ಪ್ಲ್ಯಾನ್ ಬುಕ್ ಆಗೋಯ್ತು ಸತ್ಯಣ್ಣ ಸತ್ಯಣ್ಣ ಸುಮ್ಮನೆ ಇರು ಸತ್ಯಣ್ಣ ಅಂತ ಹೇಳಿಬಿಟ್ಟು ಅಜಿತ್ ಹೇಳೋ ಅಷ್ಟೊತ್ತಿಗೆ ಅಯ್ಯೋ ಬುಕ್ ಆಗೋಯ್ತಾ ಭೂಮಿ ಅಜಿತ್ ಇಬ್ಬರು ಹನಿಮೂನ್ ಪ್ಲ್ಯಾನ್ಗೆ ನಾವು ಎಲ್ಲನೂ ಸಹ ಮನೇಲಿ ಇರೋರೆಲ್ಲ ಟ್ರಿಪ್ ಹೋಗ್ತಾ ಇದ್ದೀವಿ. ಅಜಿತ್ ಮತ್ತು ಭೂಮಿ ಮೊದಲು ರಾತ್ರಿ ಶುರುವಾಗುತ್ತೆ.
ರವಿಶಂಕರ್ ಇದ್ದವರು ನಿಮಗೆ ಯಾವ ಒಂದು ವಿಚಾರ ನಿಮ್ಮ ಹೆಂಡತಿಲಿ ಇಷ್ಟ ಆಗಿತ್ತು ಅಂದಾಗ, ನಾನು ಮದುವೆ ಆಗ್ತಿ ಆಗ್ತಿದ್ದಿ ಆಗಿದ್ದ ದಿವಸ ಮತ್ತು ಭೂಮಿ ಕ ತಾಳಿ ಕಟ್ಟಿದ ದಿವಸ ಅಂತ ಹೇಳಿಬಿಟ್ಟು ಕಾಂಟ್ರಾಕ್ಟ್ ಮದುವೆ ಆಗ್ತಿರ್ತಾರಲ್ಲ, ಸೊ ಅದನ್ನು ಅಜಿತ್ ಅವರು ಒಂದು ಕ್ಷಣ ನೆನಪು ಮಾಡ್ಕೋತಾ ಇರ್ತಾರೆ. ಇನ್ನು ಭೂಮಿ ಕೂಡ ಅದೇ ಪ್ರಶ್ನೆನೂ ರಿಪೀಟ್ ಕೇಳಿದಾಗ ಭೂಮಿನೂ ಅಷ್ಟೇ, ನನಗೂ ಅಷ್ಟೇ ಅಜಿತ್ ಸಾಹೇಬರು ನನ್ನ ಪ್ರಪೋಸ್ ಮಾಡಿದ್ದು ಮತ್ತು ಅವರು ನನಗೆ ತಾಳಿ ಕಟ್ಟಿದ ದಿವಸನ, ಇವೆರಡು ಕ್ಷಣ ನನಗೆ ನನ್ನ ಜೀವನದಲ್ಲೇ ನಾನು ಮರೆಯೋಕ್ಕೆ ಆಗಲ್ಲ, ಅಷ್ಟು ಇಷ್ಟ ನನಗೆ ಸಾಹೇಬರು ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಹೇಳ್ತಾ ಇರ್ತಾರೆ. ಆಗ ಅವರು ಸಹ ಅಜಿತ್ ಭೂಮಿ ಇಬ್ಬರನ್ನು ಸಹ ಒಂದೇ ಉತ್ತರನ ಕೊಡ್ತಾ ಇರ್ತಾರೆ. ರವಿಶಂಕರ್ ಅವರಿಗೆ ವಾವ್ ಸೂಪರ್, ಇಷ್ಟು ಚೆನ್ನಾಗಿದೆ ದೇವಿಯನ್ನೇ ಅವರು ಅವರೇ ನೀವು ಎಲ್ರಿಗೂ ಸಹ ಸಮಾಧಾನ ಮಾಡಿ ಈ ಒಂದು ಪ್ರೋ ಪ್ರೋಗ್ರಾಮ್ನ ನನ್ನ ಕರೆಸಿದ್ದಕ್ಕೆ ತುಂಬಾ ಧನ್ಯವಾದಗಳು, ಎಲ್ಲ ಸುತ್ತುಗಳು ಮುಗ್ದಿವೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ನಂತರ ನಮ್ಮ ಶ್ರವಣ್ ಅವ್ರನ್ನ ಒಂದು ಪ್ರಶ್ನೆ ಕೇಳಬೇಕು ಅಂತ ಹೇಳಿಬಿಟ್ಟು ಅನ್ಕೊತಾ ಇದ್ದೀನಿ. ಶ್ರವಣ್ ಅವರೇ, ನಿಮಗೆ ಏನು ಮುಖ್ಯವಾದ ಒಂದು ನಾಲ್ಕು ಅಂಶಗಳು ಅಂದರೆ ಏನು ಅಂತ ಹೇಳಿಬಿಟ್ಟು ಈ ಕಡೆ ಎರಡು ದುಃಖದ ಎರಡು ಸಂತೋಷದ್ದು ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಅಂದರೆ ಫಸ್ಟಾಗಿ ನನ್ನ ಮಗಳನ್ನು ನಾನು ನನ್ನ ಕೈಯಲ್ಲಿ ಎತ್ಕೊಂಡ ಎತ್ಕೊಂಡನಲ್ಲ, ಅದು ನನ್ನ ಖುಷಿ ವಿಚಾರ. ಆದರೆ ಅದೇ ಕೈ ಕೈಯಿಂದ ನನ್ನ ಮಗಳನ್ನ ಕಳೆದುಕೊಂಡೆ ಅಂದರೆ ಅವತ್ತು ಯಾರೋ ಕಿಡ್ನ್ಯಾಪ್ ಮಾಡಿದ್ರು, ಅದು ದುಃಖದ ವಿಚಾರ. ಆದರೆ ಈಗ ನನ್ನ ಮಗಳು ಸಿಕ್ಕಿದ್ದಾಳೆ, ಮತ್ತು ನನ್ನ ಮಗಳ ಜೊತೆನೇ ಇನ್ನೊಂದು ಆಸೆ ಇದೆ ಅಂದರೆ ನನ್ನ ಹೆಂಡತಿ ಶಾರದಾ ಅವಳು ನನಗೆ ನನ್ನ ದೂರ ಇದ್ದಾಳೆ, ಅವಳು ಇವ ಯಾವಾಗ ಸಿಗ್ತಾಳೋ ಅಂತ ಹೇಳಿಬಿಟ್ಟು ಈ ಯಾವ ಪ್ರತಿ ಕ್ಷಣನೂ ಕೂಡ ಕಾಯ್ತಾ ಇದ್ದೀನಿ. ಆದಷ್ಟು ಬೇಗ ಅವಳು ಸಿಗ್ತಾಳೆ ಅನ್ನೋ ನಂಬಿಕೆಯಿಂದಲೇ ಬದುಕ್ತಾ ಇದ್ದೀನಿ, ಅದೊಂದಾದರೆ ಸಾಕು ನನಗೆ, ಅಷ್ಟೇ ಸಾಕು ಅಂತ ಹೇಳಿಬಿಟ್ಟು ಇನ್ನೊಂದು ದುಃಖದ ವಿಚಾರ. ಆದರೆ ನಾನು ಪೊಲೀಸ್ ಕೆಲಸದಲ್ಲಿ ನಾನು ನೋಡಿದಂಥ ದುಃಖದ ದುರಂತ ಅಂತ ಹೇಳಿಬಿಟ್ಟು ನನ್ನ ತಮ್ಮನ ಸಾವು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಏನಾಗಿತ್ತು ಅಂದಾಗ ಅವರು ಸೂಸೈಡ್ ಮಾಡ್ಕೊಂಬಿಟ್ರು. ಅದು ಯಾವುದೋ ಒಂದು ಮೆಡಿಸಿನ್ ಇದರಲ್ಲಿ ಕೆಲಸ ಮಾಡ್ತಿದ್ರು. ಸೊ ಅತಿ ಆಸೆ ಜಾಸ್ತಿಯಾಗಿ ಅವರು ತಮ್ಮ ಮಾನ ಎಲ್ಲ ಹರಾಜಾಗುತ್ತೆ ಅಂತ ಹೇಳಿಬಿಟ್ಟು ಸೂಸೈಡ್ ಮಾಡ್ಕೊಂಬಿಟ್ರು ಅಂತ ಹೇಳಿ ಆ ಕೇಸ್ ನಾನೇ ಹ್ಯಾಂಡಲ್ ಮಾಡ್ತಿದ್ದೆ. ಆ ಒಂದು ಕೇಸಲ್ಲಿ ಹ್ಯಾಂಡಲ್ ಮಾಡಬೇಕಾದ್ರೆ ನಾನು ಆ ಮೂಮೆಂಟ್ನ ಈಗಲೂ ಈ ಯಾವ ರೀತಿ ತಗೋತೀನಿ ಅಂತ ಹೇಳಿಬಿಟ್ಟು ಮೆಂಟಲಿ ಫಿಸಿಕಲಿ ವೀಕಾಗಿ ಆದೆ. ಹಾಗಾಗಿ ನಾನು ನನ್ನ ಕೆಲಸನ ಸಹ ಕಳ್ಕೊಂಡೆ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ತಮ್ಮ ದುಃಖದ ದುಃಖನ ಹೇಳ್ಕೊತಿದ್ರೆ ಆ ನಾಟಕ ಆಡ್ತಿರೋ ದೇವ್ಯಾನಿ ಕಣ್ಣೀರು ಹಾಕ್ತಾ ಇರ್ತಾರೆ, ನಾಟಕ ಆಡ್ತಿರ್ತಾರೆ. ಸೊ ಅವತ್ತಿಂದ ಇವತ್ತಿನವರೆಗೂ ಕೂಡ ನಾನು ಯಾವುದೇ ನಿರ್ಧಾರಗಳನ್ನ ಮತ್ತು ಯಾವ ಯಾರ ಮೇಲೂ ಕೂಡ ಅನುಮಾನ ಪಡೋದಾಗಲಿ ಮಾಡ್ತಾಯಿಲ್ಲ. ಯಾಕಂದರೆ ನಾನು ಅನುಮಾನ ಪಟ್ಟದ್ದಕ್ಕೆ ಅವತ್ತು ನನ್ನ ತಮ್ಮನ ನಾನು ಕಳ್ಕೊಂಡೆ ಅಂತ ಅನ್ನೋದು ಒಂದು ಮನಸ್ಸಿನ ಭಾವನೆ ಕಾಡ್ತಿದೆ ಅಂದ್ಬಿಟ್ಟು ನಮ್ಮ ಶ್ರವಣ್ ಅವರು ಕೂಡ ಹೇಳ್ತಾ ಇರ್ತಾರೆ. ಸೊ ಅಜಿತ್ ಅದಕ್ಕೆ ಇರಬೇಕು, ಯಾ ಮಾವ ಯಾರ ಮೇಲೂ ಕೂಡ ಜಾಸ್ತಿಯಾಗಿ ಅಂತ ಪ್ರಶ್ನೆ ಮಾಡ್ತಾಯಿಲ್ಲ ಅಂತ ಅಂದ್ಕೊತಾ ಇರ್ತಾರೆ. ಸರಿ, ಈ ಸುಸ್ ಈ ಸುತ್ತುಗಳು ಮುಗ್ದಿವೆ. ನಮ್ಮ ಇವತ್ತಿನ ಗೃಹ ಮಂತ್ರಿ ನಮ್ಮ ಭೂಮಿ ಅವರು ಆಗಿದ್ದಾರೆ. ಅವರಿಗೆ ಈ ಒಂದು ಪುರಸ್ಕಾರ ಅಂತ ಹೇಳಿಬಿಟ್ಟು ನಿಮಗೆ ಈ ಕಾರ್ಯಕ್ರಮಕ್ಕೆ ಬೀಳಿಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಮತ್ತು ಭೂಮಿಗೆ ಹಾರ ಹಾಕಿ ಒಂದು ಸೆಲೆಬ್ರೇಷನ್ನ ಮಾಡಿ ಭೂಮಿಗೆ ಒಂದು ಚೇರ್ ಹಾಕಿ ಅಲ್ಲಿ ಅವಳನ್ನು ಕೂರಿಸಿ ಗೃಹ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅವಳಿಗೆ ಕೊಡುವ ಕೊಡಬೇಕಾದಂತಹ ಪ್ರಶಸ್ತಿಗಳನ್ನೆಲ್ಲ ಕೊಡ್ತಾರೆ ರವಿಶಂಕರ್ ಅವರು. ನೀವಿಬ್ಬರು ಜೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಹೊಗಳ್ತಾ ಇರ್ತಾರೆ. ಆಗ ಅಜಿತ್ ಅವರೇ, ಭೂಮಿಗೆ ಯಾವತ್ತು ನೀವು ಆಸರೆ ಆಗಿರಿ ಮತ್ತು ಅವರ ಭವಿಷ್ಯನ ನೀವಾಗಿರಿ ಅಂತ ಹೇಳಿಬಿಟ್ಟು ರವಿಶಂಕರ್ ಅವರು ಹೇಳ್ತಾ ಇರ್ತಾರೆ. ಭೂಮಿ, ಇವತ್ತಿನ ಗೃಹ ಮಂತ್ರಿ ನೀನು, ನಿನಗೋಸ್ಕರ ಈ ವರ್ಷ ಒಂದಷ್ಟು ಗಿಫ್ಟ್ ಅಂತ ಹೇಳಿಬಿಟ್ಟು ಕೊಟ್ಟು ನಂತರ ನನ್ನ ಕೆಲಸ ಮುಗೀತು ಅಂತ ಹೇಳಿ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಸಂಗೀತ ಅವರು ಕೂಡ ಇದ್ದವರು, ನೀವು ಬಂದಿದ್ದು ತುಂಬ ಖುಷಿ ಆಯಿತು ನಮಗೆ ಅಂತ ಹೇಳಿ ನಿಮ್ಮ ಮನೆ ನಮ್ಮ ಮನೆಯವರೆಲ್ಲ ಒಟ್ಟಾಗಿ ಕಾಲ ಕಳೆದಿದ್ದು ಆಯಿತು ಅಂದಾಗ ಇದೆಲ್ಲ ದೇವ್ಯಾನಿ ಹೋಗಬೇಕು ಅವಳೇ ಹೇಳಿ ಇಲ್ಲಿ ಕರೆಸಿದ್ದು ಅಂತ ಹೇಳಿಬಿಟ್ಟು ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗಿ ಬಾಯ್ ಮಾಡಿ ಬರ್ತಾರೆ, ಟಾಟಾ ಅಂತ ಹೇಳಿ ಹೋಗ್ತಾರೆ. ಇನ್ನು ದೇವ್ಯಾನಿ ಇದ್ದವಳು, ಹೌದು ನೀವೆಲ್ಲ ಇಷ್ಟೊತ್ತಾದರೂ ಒಟ್ಟೊಟ್ಟಿಗೆ ಈ ಭೂಮಿನ ನಮ್ಮೋಳು ನಮ್ಮೋಳು ಅಂತ ಹೇಳಿಬಿಟ್ಟು ಬಯಸಿದ್ರಲ್ಲ, ಅಷ್ಟೇ ಖುಷಿ ಸಾಕು ನನಗೆ ಅಂತ, ಅದಕ್ಕೋಸ್ಕರನೇ ನಾನು ರವಿ ಫೋನ್ ಮಾಡಿ ಬರ ಬರಕ್ಕೆ ಹೇಳಿದ್ದು ಅಂದ್ಬಿಟ್ಟು ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ. ಜೊತೆಲೇ ಇದ್ಕೊಂಡು ಅನ್ಯೋನ್ಯವಾಗಿ ಸಂಸಾರ ಮಾಡಬೇಕು, ನಾವು ಇಲ್ಲೇ ಇದ್ದರೆ ಜಾಸ್ತಿ ಹೊತ್ತಾಗ್ಬಿಡುತ್ತೆ, ಬನ್ನಿ ಬನ್ನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸರ್ ಭೂಮಿ ನಾನು ಸರಿ ಭೂಮಿ ನಾನು ಹೇಳಿದ ಕೆಲಸ ಮಾಡು ಅಂತ ಹೇಳಿಬಿಟ್ಟು ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ಮೊಮ್ಮಗನ್ನ ಕೊಡಬೇಕು ಅಂತ ಹೇಳಿ ಸಂಗೀತ ಅವರು ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಭೂಮಿ ಅಜಿತ್ಗೆ ಅರಸು ಮುರುಸು ಆ ಆ ಥರ ಆಗ್ತಾ ಇರುತ್ತೆ, ಮಾಡ್ತೀನಿ ನಿನಗೆ ಅಂತ ಹೇಳಿಬಿಟ್ಟು ಅಜಿತ್ ಬೈಕೋತಾ ಇರ್ತಾನೆ. ಸಂಗೀತ ಇದ್ದವರು ಪಲ್ಲವಿ ಬಾಯಿಲಿ ಅಂದಾಗ, ಪಲ್ಲವಿ ನೀನೇನು ಇವತ್ತು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ನೀನು ಮನೆಗೆ ಹೋಗ್ಬಿಡು, ನನ್ನ ಮಗ ಮತ್ತು ಸೊಸೆ ಆರಾಮಾಗಿ ಕೆಲಸ ಮಾಡಿಕೊಂಡು ಲವ್ ಮಾಡಿಕೊಂಡು ಇರಲಿ ಅಂತ ಹೇಳಿಬಿಟ್ಟು ಆದಷ್ಟು ಬೇಗ ನಮ್ಮ ಮನೆಗೆ ಒಂದು ಮಗು ಬರಲಿ ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ನಮ್ಮ ಮನೆಗೂ ನಿಮ್ಮ ಮನೆಗೆ ಹೋಗು ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾರೆ. ಸರಿ ಕ ಸರಿ ಹೋಗ್ತೀನಿ ಅಂತ ಹೇಳಿಬಿಟ್ಟು ಸಂಗೀತ ಹೋಗ್ತಾಳೆ. ಇನ್ನು ಅಜಿತ್ ನೋಡ್ತಿದ್ರೆ, ಸಾಹೇಬ್ರೆ ಏನು ನೋಡ್ತಾ ಇದ್ದೀರಾ ನೋಡ್ತಾ ಇದ್ದೀರಲ್ಲ ಅಂತ ಹೇಳಿಬಿಟ್ಟು ವಾರ್ಡ್ ಬೋರ್ಡ್ ಎಲ್ಲ ತೋರಿಸ್ಬೇಕು, ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ದಿನಾನೂ ವಾರ್ಡ್ ಬೋರ್ಡ್ನ ಕ್ಲೀನ್ ಮಾಡ್ತಾ ಇರ್ತಾಳೆ, ಅಲ್ಲಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಜಿತ್ ಅಲ್ಲಿಗೆ ಬರ್ತಾರೆ. ಅಲ್ಲಿ ನಿನಗೇನಾದರೂ ಹುಚ್ಚ ಮೆಂಟ್ಲ, ಚೆನ್ನಾಗಿರೋ ಸೀರೆಗಳನ್ನೆಲ್ಲ ತೆಗೆದು ತೆಗೆದು ಜೋಡ್ಸೋಕ್ಕೆ ಅಂದಾಗ ನಾನು ನಾನು ಹಾಗೆ ಸಾಹೇಬ್ರೆ, ನನಗೆ ಇಷ್ಟ ಬಂದಾಗ ನಾನೆಲ್ಲ ಕೆಲಸನೂ ಮಾಡೋದು. ನನಗೆ ನಾನು ಸುಮ್ಮನೆ ಸುಮ್ಮನೆ ಮೆಂಟ್ಲು ಅನ್ನಲ್ಲ, ನಾನು ಮಾಡೋ ಕೆಲಸನ ನೋಡಿ ನಾನು ನಿಮಗೆ ಮೆಂಟ್ಲು ಅಂತ ಹೇಳೋದು ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಇನ್ನು ಲ್ಯಾಪ್ಟಾಪಲ್ಲಿ ಏನೋ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಕಣ್ಣಿಗೆ ಧೂಳು ಹೋಗ್ಬಿಡುತ್ತೆ. ಆಗ ಭೂಮಿ ಏನೋ ಬಿತ್ತು, ಭೂಮಿ ಕಣ್ಣು ನೋವ್ತಾ ಇದೆ ಬಾ ಉರುಪ್ಲ ಉರುಪು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಮೇಲೆ ಅದು ಅರ್ಥ ಮಾಡ್ಕೊಳ್ಳಿ ಅಂದಾಗ ಇಲ್ಲಿ ಭೂಮಿ ತನ್ನ ಕಣ್ಣಲ್ಲಿ ಕಣ್ಣಿಟ್ಟು ಓದ್ತಾ ಇರ್ತಾಳೆ. ಆಗ ಅಂದಾಗ ಸರಿ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಕಣ್ಣು ಉರುಪ್ತಾ ಇರ್ತಾಳೆ ಭೂಮಿ. ಮತ್ತೆ ಕಣ್ಣಿಗೆ ಬಿಸಿ ಕವಚ ಕೊಟ್ಟರೆ ಆದಷ್ಟು ಬೇಗ ಕಣ್ಣು ಕಣ್ಣಲ್ಲಿರೋ ಸಣ್ಣ ಪುಟ್ಟ ಕಣ್ಣು ಕಸನೇ ಎಲ್ಲ ಆಚೆ ಬಂದ್ಬಿಡುತ್ತೆ ಅಂತ ಹೇಳಿ ಅದನ್ನು ಸಹ ಕ್ಲೀನ್ ಮಾಡ್ತಾಳೆ. ಸಾಹೇಬ್ರೆ, ನೀವು ಚಿಕ್ಕ ಮಗು ಥರ ಆಡ್ತಾ ಇದ್ದೀರಾ ಅಂದಾಗ ಭೂಮಿ ನೀನು ನೀನಿದ್ರೆ ನನಗೆ ಯಾವತ್ತೂ ಕಷ್ಟನೇ ಆಗಲ್ಲ ಅಂತ ಹೇಳಿ ಅನಿಸುತ್ತೆ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಭೂಮಿ ಕಿಚನ್ಗೆ ಹೋಗಿ ಅಡುಗೆ ಮಾಡ್ತಿರ್ತಾಳೆ. ಅಲ್ಲಿಗೆ ಅಜಿತ್ ಕೂಡ ಬರ್ತಾನೆ. ನಿನ್ನ ಮನಸ್ಸಲ್ಲಿ ಇನ್ನೇನಿದೆ, ನೀನು ಚಿಕ್ಕ ಹುಡುಗಿ ಇದ್ದಾಗ ಏನೇನು ಆಗಬೇಕು ಅಂತ ಅಂದ್ಕೊಂಡಿದ್ದೆ, ನಿನ್ನ ಕಾಲೇಜ್ ಡೇಸಲ್ಲಿ ಏನೇನಾಯಿತು ನನಗೆ ನನ್ನ ಜೊತೆ ಶೇರ್ ಮಾಡ್ಕೊ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡಿ friends. Thank you for watching friends.